ಸ್ವಲ್ಪ ಈ ಕಡೆ ಬನ್ನಿ, ಇರೋರು ಹಿಂದೆ ನಿಂತ್ಕೊಳ್ಳಿ. ಸರ್, ಒಂದು ನಿಮಿಷ ಇರಿ, ಸರ್, ಮಾತಾಡಿ.
ಶ್ರೀ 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 ಆದಿಜಾಂಬವ ಅಭಿವೃದ್ಧಿ ದೇವಸ್ಥಾನ ಹಾಗೂ ಮಠದ ಸೇವಾ ಟ್ರಸ್ಟ್ ಬುಧವಾರ ನಮ್ಮ ಆವಣದಲ್ಲಿ ನಮ್ಮ ಆದಿಜಾಂಬವಂತ ಸ್ವಾಮಿ ಪ್ರಪ್ರಥಮ ಪೂಜೆ ನಡೆಯೋದ್ರಿಂದ ಮುಳಬಾಗಿನ ಮುಳಬಾಗಿಲಿನ ಮತ್ತು ಎಲ್ಲ ವರ್ಗದವರು ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಸಲ್ಲಿಸಿ ಸಲ್ಲಿಸಬೇಕೆಂದು ಈ ಮೂಲಕ ಸಾರ್ವಜನಿಕರಲ್ಲಿ ಹಾಗೂ ಎಲ್ಲ ಜನರಲ್ಲಿ ಮನವಿ ಮಾಡುತ್ತಾ, ನಮ್ಮ ಮುಖಂಡರಾದ ನಮ್ಮ ಚಿಕ್ಕ ವೆಂಕಟಸ್ವಾಮಣ್ಣ ಆಗ ಹಾಗೂ ಮಾದೇನಹಳ್ಳಿ ಲೇಬರ್ ಕೃಷ್ಣಣ್ಣ ಅವರು, ಕೃಷ್ಣಣ್ಣ ಮತ್ತು ಎಮ್ ಎನ್ ಎಸ್ ವೆಂಕಟೇಶು ಮತ್ತು ಬುಲೆಟ್ ನಾರಾಯಣ ಸ್ವಾಮಿ ಮತ್ತು N H C R P Venkatesh, ಸಮಸ್ತ ಕುಲಬಾಂಧವರು ಮತ್ತು ವಕೀಲರಾದ ಜಯಪ್ಪ ಮತ್ತು ನಟರಾಜು ಮತ್ತು ಖಜಾನ್ಸಿಯಾದ ನಾಗರಾಜು ಮತ್ತು ಶೇಷಪ್ಪ, ವೆಂಕಟರಮಣಪ್ಪ ವೆಂಕಟರಮಣಪ್ಪ ಸು ಎಮ್ ಎನ್ ಎಸ್ ಸುರೇಶು, ಹನುಮಪ್ಪ, ಮುನಿಯಪ್ಪ, ನರಸಿಂಹ ಎಲ್ಲರೂ ನಮ್ಮ ಒಂದು ಪದಾಧಿಕಾರಿಗಳಲ್ಲಿ ಸೇರಿ ನಾವು ನಾಳೆಯ ಕಾರ್ಯಕ್ರಮ ಕಾರ್ಯಕ್ರಮ ವಿಚಾರವಾಗಿ ಈ ಪಾಂಪ್ಲೆಟ್ ಪ್ರೆಸ್ ಪ್ರೆಸ್ಸಲ್ಲಿ ಪಾಂಪ್ಲೆಟನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಮರ್ಯಾದೆ. ಐ ಪದ ವಸ್ತ ಹೂವು ಅಂದ್ರೆ ನಾನು ದಬ್ಬದ್ದು.
ಈ ಮೂಲಕ ತಮ್ಮಲ್ಲಿ ಕೋರುತ್ತಾ ಇದ್ದೀವಿ.
ಒಂದು ಇನ್ನೂರ ಐವತ್ತರಿಂದ ಐನೂರು ಜನ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡು ಬರುವಂಥ ವ್ಯವಸ್ಥೆ ಇತ್ತು. ಆ ಟ್ರಸ್ಟ್ ಆದ ನಂತರ ದಿನದಿಂದ ದಿನಕ್ಕೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ನಿರ್ಮಾಣವಾಯಿತು. ನಾವು ಕೂಡ ಸಹ ಅಲ್ಲಿ ಆವಣಿ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿದ್ದಾಗ ಅಲ್ಲಿನ ರಸ್ತೆಗಳಿಲ್ಲದ ಇಲ್ಲದಿದ್ದ ಸಂದರ್ಭದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿ ನೀರಿಗೆ ಸಮಸ್ಯೆ ಇತ್ತು ಅಂತ ಹೇಳಿದಾಗ ನಾವು ಪೈಪ್ಲೈನನ್ನು ಹಾಕಿ ಸಿಸ್ಟರ್ನ್ಗಳನ್ನು ಅಳವಡಿಸಿದ್ದೀವಿ ಅಲ್ಲಿ. ಮತ್ತು ಆವಣಿಯಲ್ಲಿ ಮಹಾದ್ವಾರ ನಿರ್ಮಾಣ ಕೂಡ ಮಾಡಿದ್ದೇವೆ. ಅದೇ ರೀತಿ ಕಲ್ಯಾಣ ಕೂಡ ನಿರ್ಮಾಣ ಮಾಡಿದ್ದೀವಿ. ಈಗ ದಿನದಿಂದ ದಿನಕ್ಕೆ ಎಲ್ಲರೂ ಕೂಡ ನಮ್ಮ ಸಮಾಜದವರು ಅವರ ಕೈಯಲ್ಲಾದಷ್ಟು ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ದಿನದಿನ ದಿನಕ್ಕೆ ದಿನದಿಂದ ದಿನಕ್ಕೆ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚುತ್ತಾ ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವಷ್ಟು ನಿರ್ಮಾಣ ಆಗಿದೆ. ಇನ್ನೂ ಕೂಡ ಮೂಲಭೂತ ಸ್ವಲ್ಪ ಸೌಕರ್ಯಗಳು ಕೊರತೆ ಇದೆ.
ನಾವೆಲ್ಲ ಕೂಡ ಇಲ್ಲಿ ಬಂದು ಪ್ರೆಸ್ ಮೀಟ್ಗಳಲ್ಲಿ ಮಾತಾಡೋದಂಥ ಮಾತುಗಳು ಅದು ಇಲ್ಲಿಗೆ ಸೀಮಿತ ಆಗಬಾರ್ದು. ನಾವೆಲ್ಲ ಕೂಡ ಶ್ರದ್ಧಾ ಭಕ್ತಿಯಿಂದ ಕೆಲಸ ಕಾಮಗಾರಿಗಳು ಮಾಡುವಂಥ ಮುಖಾಂತರ ಕೆಲಸ ನಡಿಬೇಕು. ಆದ್ರಿಂದ ಎಲ್ಲರೂ ಕೂಡ ಈಗ ಒಂದು ಶ್ರದ್ಧೆಯಿಂದ ಮುಂದೆ ಬಂದಿದ್ದೀವಿ. ಈ ಹಿಂದೆ ಇದ್ದ ಟ್ರಸ್ಟ್ಗಳು ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾವೆ. ಈಗಲೂ ಕೂಡ ಎರಡು ಟ್ರಸ್ಟ್ಗಳು ಒಂದಾಗಿ ಈಗ ನಮ್ಮನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಏನು ನಡೀತಿತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡೋದಕ್ಕೆ ನಾವೆಲ್ಲ ಕೂಡ ಮುಂದಾಗ್ತೀವಿ. ಅದು ಸಮಾಜದ ಹಿರಿಯರು ಕೂಡ ಜೊತೆಯಲ್ಲಿ ಹಾಕೊಂಡು ಇನ್ನೂ ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲಿ ನಾವು ಚರ್ಚೆ ಮಾಡ್ಕೋಬೇಕು. ಬಹಿರಂಗಕ್ಕೆ ತಂದು ಸಮಾಜನ ಇದು ಮಾಡುವಂಥದ್ದು ಆಗಬಾರ್ದು. ನಾವೆಲ್ಲ ಅಣ್ಣ ತಮ್ಮಂದಿರು, ಒಂದು ಕುಟುಂಬದವರ ರೀತಿಯಲ್ಲಿ ನಾವೆಲ್ಲ ಕೂಡ ಎಲ್ಲರೂ ಜೊತೆಗೆ ಹಾಕ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜಾಂಬವ.
ಮಾಧ್ಯಮ ಮಿತ್ರರವ್ರಿಗೆ ಸ್ವಾಗತ ಕೋರುತ್ತಾ ಮತ್ತು ನಮ್ಮ ಆದಿಜಾಂಬವ ಅಭಿವೃದ್ಧಿ ಸೇವಾ ಟ್ರಸ್ಟು ಹಾಗೂ ದೇವಸ್ಥಾನ ಇಬ್ಬರು ಗಣ್ಯ ವ್ಯಕ್ತಿಗಳಾದ ನಮ್ಮ ಚಿಕ್ಕ ವೆಂಕಟಸ್ವಾಮಣ್ಣವರು ಹಾಗೂ ನಮ್ಮ ಕೃಷ್ಣಣ್ಣವರು ಇಬ್ಬರು ಒಂದಾಗಿ ನಮಗೆ ಎರಡು ಟ್ರಸ್ಟ್ಗಳನ್ನು ವಿಲೀನ ಮಾಡಿ ನಮಗೆ ಮಾರ್ಗ
ಎನ್ ವೆಂಕಟೇಶ್ ಮೂರು ಜನ.
ಎಂ ಎನ್ ಎಸ್ ವೆಂಕಟೇಶ್ ಮತ್ತು ಚಿಕ್ಕ ವೆಂಕಟಸ್ವಾಮಣ್ಣ ಮತ್ತು ನಮ್ಮ ಇವರು ಕೃಷ್ಣಣ್ಣ, ಈ ಮೂರು ಜನ ನಮಗೆ ಮಾರ್ಗದರ್ಶಿಗಳು. ಇವರು ಎರಡು ಟ್ರಸ್ಟ್ಗಳನ್ನು ಒಂದು ಮಾಡಿ ಬರ್ತಕ್ಕಂಥ ಹನ್ನೊಂದನೇ ತಾರೀಕು ಜಾತ್ರೆ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಇವರು ನಮಗೆ ಸೂತ್ರಧಾರಿಗಳಾಗಿರ್ತಾರೆ. ಮತ್ತು ಈ ದೇವಸ್ಥಾನಕ್ಕೆ ಎಲ್ಲ ನಮ್ಮ ಜನಾಂಗದವರು ಮತ್ತು ಎಲ್ಲ ಮೂರು ರಾಜ್ಯಗಳಿಂದ ಆಂಧ್ರ, ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಕಡೆಯಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಈಗಾಗಲೇ ಸುಮಾರು ಏನು ನಮ್ಮವರು ಹೇಳಿದ್ದಾರೆ, ನಮ್ಮ ನಾರಾಯಣ ಸ್ವಾಮಿ, ನಮ್ಮ ಕೃಷ್ಣ ಇವರೆಲ್ಲ ಹೇಳಿದ್ದಾರೆ, ಎಲ್ಲ ರಾಜ್ಯಗಳಿಂದನೂ ಬಂದು ಬರ್ತಕ್ಕಂಥ ವ್ಯಕ್ತಿಗಳಿಗೆ ಅಲ್ಲಿ ಏನು ಕಾರ್ಯ ಇದು ಮೂಲಭೂತ ಸೌಕರ್ಯಗಳು ನಡೆಸಿಕೊಟ್ಟು ಅವರು ಸುಸೂತ್ರವಾಗಿ ಹೋಗಲಿಕ್ಕೆ ಎಲ್ಲ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥವರು ಅನುಕೂಲ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೇನೆ.
ಸರ್, ಪ್ರೆಸ್ ಮೀట్లో ಹಲೋ.
ಅದೇ ರೀತಿಯಾಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮಾಜಿ ಕೇಂದ್ರ ಸಚಿವರಾದ ಕೆ ಎಚ್ ಮುನಿಯಪ್ಪ ಹಾಗೂ ಹಾಲಿ ಸಚಿವರಾದ ಶ್ರೀ ಆಹಾರ ಸಚಿವರಾದ ಮುನಿಯಪ್ಪನವರು ಮಾರ್ಗದರ್ಶಿಗಳಾಗಿ ಈ ಒಂದು ಎರಡು ಎರಡು ಟ್ರಸ್ಟ್ ಅನ್ನು ಒಂದು ಮಾಡಿ ಇಬ್ಬರನ್ನ ಒಂದು ಹೊಂದಾಣಿಕೆಯಿಂದ ಹೋಗಬೇಕಂತ ಅವ್ರ ಮುಖಾಂತರವಾಗಿ ಸುಮಾರು ದಿನಗಳಿಂದ ಕಾದು ಈ ನಮ್ಮ ಕೃಷ್ಣಣ್ಣ ಮತ್ತು ಚಿಕ್ಕ ಸೋಮಣ್ಣ ಅವ್ರನ್ನ ಹಾಕಿ ಅವ್ರ ನೇತೃತ್ವದಲ್ಲಿ ನಮ್ಮ ಒಂದು ಸಮಿತಿ ರಚನೆ ಮಾಡಿ, ನಮ್ಮ ವೆಂಕಟೇಶ್ ಮೂರು ಜನನ್ನ ಒಂದಾಕಿ ಇವರು ಇವ್ರ ನೇತೃತ್ವದಲ್ಲಿ ಸಮಿತಿ ಮಾಡಿ ನಮಗೆ ಈಗ ಮಾರ್ಗದರ್ಶಿಗಳಾಗಿ ಕೊಟ್ಟಿದ್ದಾರೆ. ಇವರು ಈಗಲೂ ಅಷ್ಟೇ, ಅವರು ಅವ್ರನ್ನ ಮುಂದಿಟ್ಕೊಂಡು ನಾವು ಮುಂದೆ ಹೋಗ್ತೀವಿ ಹೊರತು ನಾವು ಏನು ಅವ್ರನ್ನ ಬಿಟ್ಟು ಯಾವುದೇ ಒಂದು ವಿಚಾರಕ್ಕೆ ನಾವು ಮಾಡೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಇದು ದಯವಿಟ್ಟು ಗಮನ ಗಮನ ತಗೊಳ್ಳಿ. ಎಲ್ಲರೂ ಶ್ರದ್ಧಾ ಭಾವನೆಯಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕೆಂದು ನಿಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮ ಇವರಾದ ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಬರ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಮಲ್ಲೇಶ್ ಬಾಬು ಪಾರ್ಲಿಮೆಂಟ್ ಸದಸ್ಯರು ಅವರು ಬರ್ತಾ ಇದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣ ಅವರು ಬರ್ತಾ ಇದ್ದಾರೆ, ರೂಪಕಲಾ ಶಶಿಧರ್ ಅವರು ಮತ್ತೆ ತಹಸೀಲ್ದಾರ್ ಅವರು ಶ್ರೀಮತಿ ಗೀತಾ ಮೇಡಮ್ ಅವರು ಬರ್ತಾ ಇದ್ದಾರೆ. ಶ್ರೀ ಪಾರ್ಲಿಮೆಂಟ್ ಸದಸ್ಯರಾಗಿರ್ತ ಇದು ಇದಾಗಿದ್ರಲ್ಲ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಗೌತಮ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಮ್ ಪ್ರಸಾದ್ ಅವರು ಬರ್ತಾ ಇದ್ದಾರೆ, ಆದಿನಾರಾಯಣ ಅವರು, Alangur Shivanna, K N Nagaraj J D S ಅಧ್ಯಕ್ಷರು ಮತ್ತು ಸು ಆಲಂಗೂರು ಸುರೇಂದ್ರಗೌಡ ರಾಯ್ ಬಿ ಜೆ ಪಿ ರಾಜ್ಯ ಮುಖಂಡರು, ಅದೇ ರೀತಿ ವಾಸು ವಾಸು ಅವರವರು, ಅದೇ ರೀತಿಯಾಗಿ ನಮ್ಮ ಪಿ ಎಂ ವೆಂಕಟಸ್ವಾಮಣ್ಣ, ಆ ನಮ್ಮ ಕೃಷ್ಣಣ್ಣ, ಇದಕ್ಕೆ ಎಲ್ಲ ಇರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜೆ ಡಿ ಎಸ್ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಬಿಜೆಪಿ ಮುಖಂಡರು ಆಗಮಿಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಸ್ವಾಗತ ಕೋರ್ತಾ ನಾನು ಅಧ್ಯಕ್ಷ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಜಾಮು ಅಂತ.
ಸ್ಥಳ ಲವಕುಶರ ಜನ್ಮಸ್ಥಳವಾದ ಆವಣಿ ಅವಂತಿಕ ಕ್ಷೇತ್ರ ಬೆಟ್ಟದ ಈಶಾನ್ಯ ಭಾಗದಲ್ಲಿ ಶ್ರೀ ಆದಿಜಾಂಬ ಅಂತ ನೆಲೆಸಿರುವಂಥದ್ದು. ಇದು ಮೊದಲು ಎರಡು ಸಾವಿರದ ಹದಿನೈದರಲ್ಲಿ ಶ್ರೀ ಆದಿಜಾಂಬವಂತ ಅಭಿವೃದ್ಧಿ ಸೇವಾ ಟ್ರಸ್ಟ್ ನಿರ್ಮಾಣಗೊಂಡು ಅದರಲ್ಲಿ ಮೊದಲು ಈ ಹಿಂದೆ.